બાબા બાબા બાર પરમેક નમગે 20 આમે 2 મુઠ્ઠી પડી ભરરી ભરરી કાઈ ભર્યું આયતું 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 નેક્સ્ટ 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 થોડી સર થોડી સર હોગી ಎಲ್ಲರಿಗೂ ಮೇಡಮ್ ಅವ್ರಿಗೆ ಕುಣಿ ಕಾರ್ಮಿಕರು ಕದರ ಗುಡ್ಡವರು ಪಾತ್ರೆ ತೋಳಿಯವರು ದಾರಿ ಕೆಲಸ ಮಾಡೋರು

நான் ஹேர் பண்ணிட்டேன். கூட்டார் கூட்டார். கூட இல்லையே. மீனியர் கூட பா. ஸ்டார்ட். கூட ஏத்து ஏத்து. கூட ஏத்து. ஸ்டார்ட் கூட நல்லா இம்பார்ட் பண்ணுங்க. இம்பார்ட்

ಬಡ ಬಡ ಕೊಡಿ ಹೊರಗೆ ಬಿಡಿ ಆ ಇವನ ಬಾಡಾ ಕೊಟಾ ಇವನ ಬಾಡಾ ಸರ್ ಕ್ಯಾಮೆರಾ ಸರ್ ಕ್ಯಾಮೆರಾ ಮುಂದೆ ನೋಡಿ ಮುಂದೆ ಆ ಕ್ಯಾಮೆರಾ ಹೇಳಿ ನಿಮ್ಮ ಹೆಸರು ಹೇಳಿ ನಾನು ಹೆಸರು ಬಿಎಲ್ ಪರಮೇಶ್ ರಾಜ್ಯ ಅಧ್ಯಕ್ಷರು ಎಐಜಿ ವಿಶೇಷವಾಗಿ ಎಐಜಿ ವಿಶೇಷ ಕಾರ್ಯದರ್ಶಿ ಏನನೆ ಹೇಳಿ ಹೇಳಿ ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ಕೂಲಿ ಕಾರ್ಮಿಕರ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಎಲ್ಲರಿಗು ಇರೋವಂಥ ಪೇಷಂಟ್ಗಳಿಗೆ ಮತ್ತು ನಿರ್ಗತಿಕರಿಗೆ ಎಲ್ಲರಿಗೂ ಸೇಬು ಮತ್ತು ಮೂಸಂಬಿಯನ್ನು ವಿತರಿಸ್ತಾ ಇದ್ದೀವಿ ಯಾಕೆ ಬಂತು ಸರ್ ಇವತ್ತು ಸ್ಪೆಷಲ್ ಡೇ ಅಂತ ಬಂತೋಟ ಪ್ರತಿ ವರ್ಷವೂ ನಾವು ಬೇರೆ ಬೇರೆ ಥರ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀವಿ ಆಮೇಲೆ ಗಣರಾಜ್ಯೋತ್ಸವ ಕಾರ್ಯಕ್ರಮ ಪ್ರತಿ ವರ್ಷ ಮಾಡ್ಕೊಂಬತ್ತೀವಿ ಇಂಡಿಪೆಂಡೆಂಟ್ ಮಾಡ್ಕೊಂಬತ್ತೀವಿ ಗಾಂಧಿ ಜಯಂತಿ ಮಾಡ್ಕೊಂಬತ್ತೀವಿ ಅಂಬೇಡ್ಕರ್ ಜಯಂತಿ ಮಾಡ್ಕೊಂಡು ಇದ್ದೀವಿ ಎರಡು ಸಾವಿರದ ಹತ್ತರಿಂದ ಇವಾಗಿನವ್ರಿಗೂ ನಾನು ಮಾಡ್ತಾನೇ ಬರ್ತಾಯಿದ್ದೀನಿ ಆದರೆ ಕೂಲಿ ಕಾರ್ಮಿಕರಿಗೆ ಎಲ್ಲಿ ಯಾವುದೇ ಥರ ಸೌಲಭ್ಯಗಳಿರಲ್ಲ ಅವ್ರ ಕೆಲಸ ಕಾರ್ಯಗಳು ಇರಲ್ಲ ಆರೋಗ್ಯ ನೆಟ್ಟಿಗಿರಲ್ಲ ಸರಿಗಿರಲ್ಲ ಅದಕ್ಕೋಸ್ಕರ ನಾನು ಅವರಿಗೆ ನನ್ನ ಕೈಲಾದ ಸಹಾಯ ನಾನೂ ಒಬ್ಬ ಕೂಲಿ ಕಾರ್ಮಿಕನೇ ಅದಕ್ಕೋಸ್ಕರ ಆ ಕಾರ್ಮಿಕರ ಭವಣೆ ಏನು ಅಂತ ನನಗೆ ಗೊತ್ತಿರೋದ್ರಿಂದ ನಾನು ಅವರಿಗೆ ಏನಾದರೂ ಒಂದು ಸಹಾಯ ಮಾಡಬೇಕು ಅಂತ ಹೇಳ್ಬಿಟ್ಟು ಈ ಕಾರ್ಯಕ್ರಮವನ್ನು ಈ ವಿಕ್ಟೋರಿಯಾ ಆಸ್ಪೆಟ್ಲಲ್ಲಿ ಹಮ್ಮಿಕೊಂಡಿದ್ದೀವಿ ಎಷ್ಟು ವರ್ಷದಿಂದ ನೀವು ಈ ಥರ ಹಣ್ಣು ಸಂಸ್ಥೆಯಿಂದ ಪ್ರತಿ ವರ್ಷವೂ ಯಾವ್ದಾನ ಕಾರ್ಯಕ್ರಮ ಮಾಡ್ತಾಯಿದ್ರೆ ನಾವು ಊಟ ಕೊಡ್ತೀವಿ ತಿಂಡಿ ಕೊಡ್ತೀವಿ ಮತ್ತು ವಸ್ತ್ರ ಕೊಡ್ತೀವಿ ಪಾತ್ರೆ ಪಗಡೆ ಕೊಟ್ಟಿದ್ದೀವಿ ಮತ್ತು ಹೆಂಗ್ಸ್ ಹೆಂಗ್ಸ ಸ ಹೆಣ್ಮಕ್ಳಿಗೆ ಸೀರೆ ಕೊಟ್ಟಿದ್ದೀವಿ ಎಲ್ಲ ಥರ ನಾವು ಕೊಡ್ತಾ ಬತ್ತಾನೆ ಇದ್ದೀವಿ ಆಗಿಂದ ಈಗಿನೂವರೆಗೂ ಆಮೇಲೆ ಇನ್ನೂ ನೀವು ಕೇಳಿದಾಗ ನಾನು ಯಾವ್ದು ಕೊರೋನ ಕೊರೋನಾ ಸಮಯದಲ್ಲಿ ಪ್ರತಿಯೊಬ್ಬರು ಕಾರ್ಮಿಕರಿಗೆ ಕೆಲಸ ಕಾರ್ಯ ಇರಲ್ಲ ಅವರಿಗೆ ದುಡಿಮೆ ಇರಲ್ಲ ಹಣ ಇರಲ್ಲ ಮನೆಯಿಂದ ಆಚೆ ಬರೋಕ್ಕಾಗಲ್ಲ ನಾವು ನನ್ನ ತಂಡ ಏನಿದ್ದೀರೋ ಶ್ರಮವಹಿಸಿ ಮೂರು ಗಂಟೆ ರಾತ್ರಿಗೆ ಎದ್ದೋಗಿ ಎಲ್ಲ ಥರ ತರಕಾರಿ ಮತ್ತು ದಿನಸಿಗಳನ್ನು ತಂದು ನಾವೇ ಸ್ವತಃ ಅಡುಗೆ ಮಾಡಿ ಪ್ರತಿಯೊಬ್ಬ ನಿರ್ಗತಿಕರಾಗಿರಲಿ ಕೂಲಿ ಕಾರ್ಮಿಕರಾಗಿರಲಿ ಅವರ ಮನೆ ತೆರಳಿ ಅವರಿಗೆ ನಾವು ಒಂದು ಪಟ್ಟಣ ಅನ್ನ ಒಂದು ಒಂದು ಬಾಟಲ್ ನೀರು ಎಲ್ಲರಿಗೂ ವಿತರಣೆ ಮಾಡ್ಕೊತ ಬಂದಿದ್ದೀವಿ ಮತ್ತು ಆಟೋ ಚಾಲಕರಿಗೆ ದಿನಸಿ ಕಿಟ್ಟನ್ನು ವಿತ್ತರಿಸಿದ್ದೀವಿ ಮತ್ತೊಮ್ಮೆ ಏನಂತಂದರೆ ಎಲ್ಲ ಥರ ಕಾರ್ಮಿಕರು ಮನೆ ಕಾರ್ಮಿಕರು ಕೊಡ್ತೀವಿ ಆದರೆ ಅವ್ರ ಮನೆ ಮಕ್ಕಳು ಮನೆಗೆಲ್ಲ ಯಾರು ಕೊಡ್ತಾರೆ ಅದಕ್ಕೆ ನಾವು ಇಪ್ಪತ್ತೈದು ಕೆ ಜಿ ಹಂಗೆ ಒಂದು ಸಾವಿರ ಮೂಟೆಯನ್ನು ಬಿತ್ತರಿಸಿದ್ದೀವಿ ಸಹಾಯ ಮಾಡ್ತಿದ್ದೀರಲ್ಲ ಮಾಡ್ತೀರಾ ನಿಮಗೆ ನಾನೊಬ್ಬ ಕೂಲಿ ಕಾರ್ಮಿಕ ಆ ಕಾರ್ಮಿಕರ ಕಷ್ಟಗಳು ಏನಂತ ನನಗೆ ಚೆನ್ನಾಗಿ ಗೊತ್ತಿದೆ ನಾನು ಅವಾಗಿಂದ ದುಡಿದಿದ್ದೀನಿ ಒಂದು ಹದಿನೇಳು ವರ್ಷದಿಂದ ನಾನು ಕೂಲಿ ಕೆಲಸ ಮಾಡ್ಕೊಂಡು ಬಂದಿದ್ದೀನಿ ಕಾರ್ಪೆಂಟ್ರು ಬಾರ್ಬೆಂಡ್ರು ಮೋರಿ ಕೆಲಸ ಮಾಡೋದು ತಾರ ಹಾಕೋದು ಎಲ್ಲ ಥರ ಕೆಲಸಗಳನ್ನು ನಾನು ಮಾಡಿದ್ದೀನಿ ಆ ಕಷ್ಟ ಏನು ಅಂತ ನನಗೆ ಗೊತ್ತಿರೋದ್ರಿಂದ ಕೂಲಿ ಕಾರ್ಮಿಕರಿಗೆ ಏನಾದರೂ ಒಂದು ಮಾಡಬೇಕಲ್ಲ ಅಂತೇಳ್ಬಿಟ್ಟು ಕರ್ನಾಟಕ ರಾಜ್ಯ ವಿವಿಧ ಕೂಲಿ ಕಾರ್ಮಿಕರ ಚಾರಿಟೇಬಲ್ ಸೇವಾ ಟ್ರಸ್ಟನ್ನು ಸ್ಥಾಪಿಸಿ ಅದ್ರ ಮುಖಾಂತರ ಎಲ್ಲರಿಗೂ ಸಹಾಯ ಮಾಡ್ಕೊತ ಇದ್ದೀನಿ ಮತ್ತಿನ್ನು ಹಾಂ ಹಾಂ ಹೇಳಿ ಕೇಳಿ ಎಷ್ಟು ವರ್ಷದಿಂದ ಎರಡು ಸಾವಿರದ ಹತ್ತರಿಂದ ಇವಾಗಿನವರೆಗೂ ಇದ್ದೀನಿ ಮುಂದೆನೂ ನಡ್ಸ್ಕೊಂಡು ಹೋಗ್ತೀನಿ ಆದರೆ ನಮಗೆ ಯಾರೇ ಸಹಾಯ ಇಲ್ಲದೆ ಯಾ ಎಮ್ ಎಲ್ ಎ ಆಗಿರಲಿ ಎಮ್ ಪಿ ಆಗಿರಲಿ ಮಿನಿಸ್ಟ್ರ್ ಆಗಿರಲಿ ಮತ್ತೊಬ್ಬರಾಗಿರಲಿ ಯಾರು ದಾನಿಗಳಾಗಿರಲಿ ಯಾರೇ ಸಹಾಯ ಇಲ್ಲದೆ ನಾನು ಮತ್ತು ನನ್ನ ತಂಡದವರು ಎಲ್ಲರೂ ಸೇರಿ ಶ್ರಮ ವಹಿಸಿ ಅವರ ಕೈಲಾಗಿದ್ದನ್ನ ಎಲ್ಲ ಹಾಕಿ ನಾವು ಪ್ರತಿ ವರ್ಷವೂ ಕಾರ್ಯಕ್ರಮ ಆಗಿರಲಿ ಎಲ್ಲ ಥರ ನಾವು ಮಾಡಿಕೊಂಡು ಪ್ರತಿ ಸತಿನೂ ಎಲ್ಲರಿಗೂ ಏನೇ ಕಾರ್ಯಕ್ರಮ ಮಾಡಿದ್ರೂ ಏನಾದರೂ ಒಂದು ನಾವು ವಸ್ತು ಕೊಟ್ಟೆ ಕೊಡ್ತೀವಿ ನಾನು ಹೇಳಬಾರ್ದು ನೀವು ಅಲ್ವಾ ಮುಂದಿನ ಯೋಜನೆ ಅಂದರೆ ರಾಜ್ಯ ಮಟ್ಟದಲ್ಲಿ ಸಮಾವೇಶ ಮಾಡಿ ಒಂದು ದೊಡ್ಡ ಮೈದಾನದಲ್ಲಿ ಎಲ್ಲ ಥರದ ಕೂಲಿ ಕಾರ್ಮಿಕರು ಹಿಂದೂ ಕ್ರೈಸ್ತ ಮುಸ್ಲಿಂ ಎಲ್ಲರನ್ನು ಒಂದೆಡೆ ಸೇರಿಸಿ ಅವರ ಕಷ್ಟ ಸುಖಗಳನ್ನು ಕೇಳಿ ಸರ್ಕಾರದ ಮಟ್ಟಿಗೆ ತಲುಪಿಸಿ ಅವರಿಗೆ ಏನು ನ್ಯಾಯ ದೊರಕಿಸ್ಬೇಕೋ ಅದು ದೊರೆಸ್ಕೊಡ್ತೀನಿ ಅಂತ ಹೇಳಿ ನನ್ನ ಹೆಸರು ಎನ್ ರವಿಕುಮಾರ್ ಕೂಲಿ ಕಾರ್ಮಿಕರ ಚಾರಿಟಬಲ್ ಟ್ರಸ್ಟಿಂದ ಅನ್ನುವಾದ ಉಪಾಧ್ಯಕ್ಷ ಆಗಿ ಕೆಲಸ ಮಾಡ್ತಾ ಇದ್ದೀವಿ ಹದಿನೈದು ವರ್ಷದಿಂದ ಮಾಡ್ಕೊಂಬರ್ತಾಯಿದ್ವಿ ಇನ್ನು ಮುಂದಕ್ಕೂ ಭಗವಂತ ಶಕ್ತಿ ಕೊಟ್ಟರೆ ಇನ್ನೊಂದು ಹತ್ತು ವರ್ಷ ಮಾಡೋಣ ಅನ್ನೋ ಆಸೆ ಇದೆ ಬಡವರಿಗೆ ನಾವು ಇವತ್ತು ಹಣ್ಣು ಹಂಪಲು ವಿತರಣೆ ಮಾಡಕ್ಕೆ ಬಂದಿದ್ದೀವಿ ವಿಟೋರಿ ಆಸ್ಪತ್ರೆಯಲ್ಲಿ ಪೇಷೆಂಟ್ಗಳಿಗೆ ಈ ಹೊರ್ಗಡೆ ಕೈಲಾಗದೇ ಇರುವಂಥ ವಯಸ್ಸಾಗಿರುವಂಥವ್ರಿಗೆ ಕೈ ಕಾಲಿಲ್ದೇ ಇರೋವಂಥವ್ರಿಗೆ ಹಣ್ಣು ಹಂಪಲು ಹಂಚ್ತಾ ಬಂದಿದ್ದೀವಿ ವರ್ಷಕ್ಕೆ ಇಲ್ಲಾಂದರೂ ನಾವು ಆರು ಫಂಕ್ಷನ್ ಮಾಡೇ ಮಾಡ್ತೀವಿ ಒಂದು ಅಂಬೇಡ್ಕರ್ ಜಯಂತಿ ಅಂಬೇಡ್ಕರ್ ಹುಟ್ಟಿದ ದಿನ ಸತ್ತಿದ್ದಿನ ಪ್ಲಸ್ ಸ್ವತಂತ್ರ ದಿನಾಚರಣೆ ಆಮೇಲೆ ಗಣರಾಜ್ಯೋತ್ಸವ ನಮ್ಮ ಕೂಲಿ ಕಾರ್ಮಿಕರ ಇದು ಬಂದಾಗ ಅದು ಮಾಡ್ತೀವಿ ಪ್ರತಿಯೊಂದು ಮಾಡ್ಕೊಂಡು ಬರ್ತಾನೇ ಇದ್ದೀವಿ ನಾವು ಫಂಕ್ಷನ್ ಮಾಡಿದಾಗೆಲ್ಲ ಏನಾದರೂ ಒಂದು ಗಿಫ್ಟು ನಮ್ಮ ಫಂಕ್ಷನಿಗೆ ಅಂತ ನಮ್ಮ ಕಡು ಬಡವರು ಅಂತ ನಮ್ಮ ಕೈಲಾದಂಥ ನಮ್ಮ ಟ್ರಸ್ಟ್ ವತಿಯಿಂದ ನಮ್ಮ ಅಧ್ಯಕ್ಷರು ಬಿ ಎಲ್ ಅವ್ರ ಕಡೆಯಿಂದ ಇವತ್ತಿಗೂ ಖಾಲಿ ಕೈ ನಾವು ಯಾರಿಗೂ ಕಳಿಸಿಲ್ಲ ನಮ್ಮ ಮುಂದಕ್ಕೆ ಭಗವಂತ ಕಳಿಸಿದ್ರಂಗೆ ನಮಗೆ ಶಕ್ತಿ ಕೊಡಲಿ ನಿಮ್ಮಂಥವ್ರ ಆಶೀರ್ವಾದ ನಮಗಿದ್ದರೆ ಭಾಳ ಒಳ್ಳೆಯದು ಅಲ್ಲಿ ಇಂಡಿಪೆಂಡೆನ್ಸ್ ಡೇಗೆ ಎಲ್ಲರಿಗೂ ಇಲ್ಲ ಇಲ್ಲ ಬೆಸ್ಟ್ ಪಡ ಸಾಕು ಜಾಸ್ತಿ ಆಗುತ್ತೆ ಸುಮ್ಮನೆ ಅದು ಆಗಲ್ಲ ಹಾಂ ಎಲ್ಲರಿಗೂ ನಮಸ್ಕಾರ ಎಲ್ಲರಿಗೂ ನಮಸ್ಕಾರ ಸಮಸ್ತ ಜನರಿಗೆ ಸ್ವಾತಂತ್ರ್ಯ ದಿನಾಚರಣೆಯ ಆರ್ಥಿಕ ಶುಭಾಶಯಗಳು ನಮ್ಮ ಕಡೆಯಿಂದ ನಮ್ಮ ತಂಡದಿಂದ ಎಲ್ಲರಿಗೂ ಹೆಣ್ಣು ಹಂಪಲು ಕೊಡ್ತಾ ಇದ್ದೀವಿ ನಮ್ಮ ಚೇರ್ಮನ್ ಆದ ಬಿ ಎಲ್ ಪರಮೇಶ್ ಅವರು ಎಲ್ಲರಿಗೂ ಪ್ರತಿ ಸಲ ಎಲ್ಲ ಥರದ ಸಹಾಯವನ್ನು ಮಾಡುತ್ತಾ ಇದ್ದಾರೆ ಇನ್ನೂ ಮುಂದೆ ಮಾಡ್ತಾರೆ ಅವ್ರಿಗೆ ಎಲ್ಲ ಜನರು ಸಹಕರಿಸ್ಬೇಕಂತೂ ಎಲ್ಲರಿಗೂ ವಿನಂತಿ ಮಾಡಿ ಕೇಳಿಕೊಳ್ಳುತ್ತೇನೆ ಓಕೆ ಥ್ಯಾಂಕ್ ಯು ಹೆಸರು ನನ್ನ ಹೆಸರು ನೀಲಮ್ಮ ಸಮಸ್ತ ನಾಡಿನ ಜನತೆಗೆ ಸ್ವಾತಂತ್ರ್ಯ ದಿನಾಚರಣೆಯ ಆರ್ಥಿಕ ಶುಭಾಶಯಗಳು ನಾನು ಕರ್ನಾಟಕ ರಾಜ್ಯ ವಿವಿಧ ಕೂಲಿ ಕಾರ್ಮಿಕರ ಚಾರಿಟಬಲ್ ಟ್ರಸ್ಟ್ನ ರಾಜ್ಯ ಉಪಾಧ್ಯಕ್ಷೆಯಾಗಿ ಸೇವೆ ಸಲ್ಲಿಸಿದ್ದೇನೆ ಇದುವರೆಗೂ ಹದಿನೈದು ವರ್ಷಗಳಿಂದ ನಮ್ಮ ಕೈಯಲ್ಲಿ ಆದಷ್ಟು ಚೇರ್ಮನ್ ಪರಮೇಶ್ವರ್ ಜೊತೆ ಜೊತೆ ಸೇರಿಕೊಂಡು ತುಂಬ ಕಡು ಬಡವರಿಗೆ ತಮ್ಮಲ್ಲಿ ಎಷ್ಟು ಆಗುತ್ತೋ ಅಷ್ಟು ನಮ್ಮ ಶಕ್ತಿ ಮೀರಿ ಅಷ್ಟು ಸಹಾಯ ಮಾಡ್ಕೊಂಡು ಬಂದಿದ್ದೀವಿ ಮುಂದಕ್ಕೂ ಮಾಡ್ತೇವೆ ಸರ್ಕಾರಕ್ಕೆ ನಮಗೆ ಏನೇನು ತೊಂದರೆಗಳಿದೆಯೋ ಅಷ್ಟು ತೊಂದರೆಗಳು ಸರ್ಕಾರಕ್ಕೆ ಮುಟ್ಟಬೇಕು ಅದು ನಮ್ಮ ಸರ್ಕಾರದಿಂದ ನಮಗೆ ಬಂದರೆ ಇನ್ನೂ ಅನುಕೂಲ ಎಲ್ಲರಿಗೂ ಅನುಕೂಲ ಆಗುತ್ತೆ ನಿಮಗೆ ಸರ್ಕಾರದಲ್ಲಿ ಸರ್ಕಾರಕ್ಕೆ ಕೇಳ್ಕೊಬೇಕು ಎಲ್ಲರೂ ನಮ್ಮ ತಂಡದಿಂದ ಕೇಳ್ಕೋಬೇಕು ಆ ಸರ್ಕಾರ ಮುಂದಿನ ದಿನ ಮುಂದಿನ ದಿನಗಳಲ್ಲಿ ಅದು ದೊಡ್ಡ ಸಮಾವೇಶ ಮಾಡ್ಕೋಬೇಕಂತಿದ್ದೀವಿ ಆ ಸಮಾವೇಶದಲ್ಲಿ ನಮ್ಗೆ ಏನಾದರೂ ತುಂಬ ಅನುಕೂಲಗಳಾದರೆ ತುಂಬ ಒಳ್ಳೆಯದು ನಾನಿಷ್ಟು ಮಾತಾಡೋಕೆ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು ಶುಭಾಶಯಗಳು ಎಲ್ರಿಗೂ ನನ್ನ ಹೆಸರು ಶೈಲಜಾ ಇವೆ ಇವತ್ತು ಹಣ್ಣು ಹಂಪಲುಗಳು ಎಲ್ಲನೂ ಎಲ್ಲ ಪೇಶೆಂಟ್ಗಳಿಗೆ ಎಲ್ಲ ವಿತರಣೆ ಮಾಡಿದ್ದೀವಿ ಮತ್ತು ನಮ್ಮ ಸರ್ ಪರಮೇಶ್ ಸರ್ ಮತ್ತು ಶೀಲಾ ಅವ್ರಿಗೆ ತುಂಬ ನಾವು ವಿಶ್ ಮಾಡಬೇಕು और ना, मुंदे बंदी और ना मुदे दीवी और नम्दू बेबल को असलाकम ये कर्नाटक चैरिटेबल ट्रस्ट सेवा संस्था इस संस्था में हम सब जमा होके यहाँ पे सब मिलके जो भी बहुत कम कमाई है रोज़ गोली वालों को लिए तो महीने का पगार नहीं है ना रोज की रोज़ काम मिला तो उनको काम सब कुछ मिलता है नहीं तो काम नहीं है तो वो कुछ भी नहीं कर सकते इसीलिए हम लोग जितना हमारे से हो सकता है उनकी मदद करने की कोशिश करें हम इतना बोलना चाहते हैं कि जो भी हमने पहले बहुत कुछ किया है अब तो हमारा सर ये परमेश सर बोल के हैं कि क्या, क्या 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 किया है तो इसके वजह इसके लिए हमारे को खाली ये चाहिए कि गवर्नमेंट और जो भी अब रूलिंग गवर्नमेंट है उनसे हमारे को मदद चाहिए आगे चल के हम उनके पास भी जाएंगे तो उन ये सब देख के हमारे को थोड़ा सा फंड दे के हमारा हेल्प करेंगे तो हम बहुत से आ, का, को, बहुत जो भी करने का है सोचा हुआ है वो सब करने की कोशिश करेंगे एल्गो नमस्कार बिंदु एलो ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ ನಾನಿವತ್ತು ನಮ್ಮ ತಂದೆ ತಾಯಿ ಜೊತೆ ಬಂದು ಇವತ್ತು ವಿಕ್ಟೋರಿಯಾ ಹಾಸ್ಪಿಟ್ಲಲ್ಲಿ ಹಣ್ಣು ಹಂಪಲನ್ನು ವಿತರಣೆ ಮಾಡ್ತಾ ಇದ್ದೀವಿ ಸೊ ನಾವು ಕೈಲಾದಷ್ಟು ನಾವು ಏನೇ ನಮ್ಗೆ ಏನಾಗುತ್ತೋ ನಾವು ಅದನ್ನು ಮಾಡ್ತಿದ್ದೀವಿ ನಮಗೋಸ್ಕರ ನೀವು ಬಂದು ಕೈ ಜೋಡಿಸಿ ಹೆಲ್ಪ್ ಮಾಡಿ ಅಂತ ನಾನು ಕೇಳ್ಕೊತೀನಿ ಸರ್ಕಾರಕ್ಕೆ ಸರ್ಕಾರಕ್ಕೆ ನಾವು ಒಂದೇ ಕೇಳ್ಕೊಳೋದು ನಮಗೆ ತುಂಬ ಫ ಫಂಡ್ ರೇಸಿಂಗ್ ತುಂಬ ಅಂದರೆ ಹಣದ ಅವಶ್ಯಕತೆ ತುಂಬ ಇದೆ ನಮ್ಗೆ ಟ್ರಸ್ಟಲ್ಲಿ ಇದುವರೆಗೂ ಏನೇನ್ ಮಾಡ್ಕೊಂಡು ಬಂದಿದ್ದೀರೋ ನಮ್ಮ ತಂದೆ ತಾಯಿಯವರು ತುಂಬ ಕಷ್ಟ ಬಿದ್ದಿರೋ ಸ್ವಂತ ದುಡ್ಡದಲ್ಲಿ ಮಾಡ್ಕೊಂಡ್ಬರ್ತೇವೆ ಇರೋರೆಲ್ಲರೂ ನಿಮ್ಗೆ ನಮ್ಮ ಆಲ್ರೆಡಿ ನಮ್ಮ ತಂದೆ ತಾಯಿ ನಿಮ್ಗೆ ಹೇಳಿದ್ದಾರೆ ಸೊ ಏನಂದ್ರೆ ನಾವು ಕೇಳ್ಕೊಳೋದು ನಮಗೆ ಯಾ ಯಾವ್ಯಾವ ತರ ಸಹಾಯ ಗೌರ್ಮೆಂಟ್ ನಮಗೆ ಮಾಡೋಕ್ಕಾಗುತ್ತೋ ಅದನ್ನ ಅವ್ರು ಮಾಡಬೇಕು ಅಂತ ನಾವು ಕೇಳ್ಕೊತೀವಿ ಸರ್ ಅದಕ್ಕೆ ನನ್ನ ಅರ್ಧಾಂಗಿನಿ ಕಾರಣ ಯಾಕೆ ಅಂದರೆ ಅವರು ಮದುವೆ ಛತ್ರದಲ್ಲಿ ಸಾಮಾನು ತೊಳೆದ ಎಲೆ ಮತ್ತು ಮುಸ್ರೆ ತಿಕ್ಕಿ ಅವರು ಸಂಪಾದಿಸಿದಂಥ ದುಡ್ಡಲ್ಲಾಗಿರಲಿ ಅಲ್ಲೇನೋ ಮಿಕ್ಕಿರೋದು ಪಕ್ಕಿರೋದು ತಗೊಂಡು ನಾವು ಬಡಬಗರಿಗೆ ಆಗಲಿ ಕೂಲಿ ಕಾರ್ಮಿಕರಿಗೆ ಆಗಿರಲಿ ನಿರ್ಗತಿಕರಿಗೆ ಆಗಿರಲಿ ಹಂಚ್ಕೊಳ್ತಾ ಇವಾಗವರೆಗೂ ಬರ್ತಾಯಿದ್ದೀವಿ ಇದು ಇಷ್ಟು ಮಟ್ಟಕ್ಕೆ ಇಲ್ಲಿವರೆಗೂ ತಂದಿರೋದು ಅಂದರೆ ನನ್ನ ಅರ್ಧಾಂಗಿ ಅವರೇ ಇದಕ್ಕೆ ಪೌಂಡರ್ ಥರ ನನ್ನ ಶೀಲಾ ಇವಾಗ ಕೂಲಿ ಕಾರ್ಮಿಕ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಹದಿನೈದು ವರ್ಷದಿಂದ ನಾವು ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೀವಿ ನಮಗೊಂದು ಆಸೆ ಏನಂದರೆ ಡಾಕ್ಟರ್ ಅಂಬೇಡ್ಕರು ಅವ್ರು ಮಾಡಿರೋಂಥ ಕೆಲಸಗಳಲ್ಲಿ ನಾವು ಅವ್ರ ಕಾಲು ಭಾಗ ನಾವು ಮಾಡಬೇಕು ಅನ್ನೋದು ನಾವು ಹೆಂಡತಿ ಆಸೆ ನಮಗೆ ಅವತ್ತಿಂದ ಇವಾಗವರೆಗೂ ನಾವು ಅವಾಗಿಂದ ಇವಾಗವರೆಗೂ ನಾವು ಬುಕ್ಸು ಪೆನ್ನು ಪೆನ್ಸಿಲ್ ನಮ್ಮ ಕೈಯಲ್ಲಿ ಆಗಿದ್ದ ಸಹಾಯಗಳನ್ನ ನಾವು ಮಾಡ್ಕೊತಾನೆ ಬಂದಿದ್ದೀರಿ ನಿರಂತರವಾಗಿ ಹದಿನೈದು ವರ್ಷದೂ ಮಾಡ್ಕೊತಾನೆ ಬಂದಿದ್ದೀರಿ ನಾವು ನಾವು ನಮ್ಮ ಚಾರಿಟಬಲ್ ಟ್ರಸ್ಟಲ್ಲಿ ಮಕ್ಕಳಿಗೆ ಬುಕ್ಸು ಪೆನ್ನು ಪೆನ್ಸಿಲು ಮತ್ತು ಬಂದು ಹೆಣ್ಸುಗಳಿಗೆ ಬಟ್ಟೆ ಮರೆಗಳು ಕೊಟ್ಟಿದ್ದೀರಿ ಮತ್ತು ಮಾತ್ರೆ ಔಷಧಿಗಳಿಲ್ಲ ಅಂತ ನಮ್ಮ ಮನೆ ಹತ್ರ ಬಂದವರಿಗೆ ನಮ್ಮ ಫೈಯಲ್ ಆಗಿತ್ತು ಎಷ್ಟು ಸಾವಿರ ಆಗುತ್ತೋ ಅಷ್ಟು ಸಾವಿರದ ಮಾತ್ರೆಗಳು ಔಷಧಿಗಳು ಇಸ್ಕೊಟ್ಟಿದ್ದೀರಿ ನಾವು ಮತ್ತು ಕೊರೋನಾ ಟೈಮಲ್ಲಿ ಸಾವಿರಾರು ಜನಕ್ಕೆ ನಿರಂತರವಾಗಿ ಮೂರು ತಿಂಗಳು ನಾವು ಅನ್ನದಾನ ಮಾಡಿದ್ದೀರಿ ನಾವು ಮೂರು ತಿಂಗಳನ್ನು ಒಂದು ದಿನಕ್ಕೆ ಒಂದು ಸಾವಿರದ ಇನ್ನೂರು ಸಾವಿರದ ಮುನ್ನೂರು ಜನಕ್ಕೆ ನೀರಿನ ಬಾಟ್ಲು ಅನ್ನು ಎರಡೂ ತಗೊಂಡು ಪ್ಯಾಕ್ ಮಾಡಿ ಎಲ್ಲೆಲ್ಲಿದ್ದಾರೆ ಕಾರ್ಮಿಕರು ಇದು ಮಾರ್ಕೆಟಲ್ಲಾಗಿರ್ಬೋದು ಯಶವಂತಪುರ ಹತ್ರ ಆಗಿರ್ಬೋದು ರೋಡಲ್ಲಾಗಿ ಮಣ್ಕೊಂಡಿರೋರು ಮತ್ತು ನಾಯಿಗಳಿಗೆ ಎಲ್ರಿಗೂ ಯಾರೂ ಹಾಕೋಲ್ಲ ನಾಯಿಗಳಿಗೂ ಸಮೇತ ಬಿಸ್ಕೆಟ್ ಸಮೇತ ತೊಗೊಂಡೋಗಿ ನಾವೆಲ್ಲಿದ್ದೀವಿ ಅಲ್ಲಲ್ಲೆಲ್ಲ ಹಾಕ್ಕೊಂಡು ಬಂದಿದ್ದೀರಿ ನಾವು ಇವತ್ತೂ ಆಮೇಲೆ ಬಂದು ಒಂದೊಂದು ಮೂಟೆ ಅಕ್ಕಿ ನಾವು ಕೊರೊನಾ ಟೈಮಲ್ಲಿ ನಮ್ಮ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ನಾವೆಲ್ಲರಿಗೂ ಅಕ್ಕಿ ಮೂಟೆ ಕೊಟ್ಟಿದ್ದೀರಿ ಆಟೋ ಚಾಲಕರಿಗೆ ನಾವು ಎಲ್ಲ ಎಲ್ಲ ಥರ ಕಿಟ್ಟುಗಳು ಎಲ್ಲ ಥರ ದಿನಸಿ ಅದರಲ್ಲಿರೋದನ್ನ ಒಂದೊಂದು ಕಿಟ್ಟುಗಳು ನಾವು ವಿತರಿಸಿದ್ದೀರಿ ನಾವು ಇನ್ನು ಇವಾಗ ನಮಗೆ ಅಂಬೇಡ್ಕರ್ ಜಯಂತಿ ಬಂದಿದ್ದ ದಿವಸ ನಾವೆಲ್ರಿಗೂ ಬಿರಿಯಾನಿ ಕೊಡ್ತೀರಿ ಮತ್ತೆ ಬಂದು ನಾ ಒಂದು ವಸ್ತ್ರ ಆಗಲಿ ಏನೇನೋ ಒಂದು ಗಿಫ್ಟ್ ಆಗಲಿ ನಾವು ಕೊಟ್ಟೇ ಕೊಡ್ತೀವಿ ನಾವು ನಮ್ಮ ಸ್ವಂತ ಖರ್ಚೆಲ್ಲ ಇವತ್ತರೆಗೂ ಮಾಡ್ಕೊಂಬಂದಿದ್ದೀರಿ ಆದರೆ ನಿಮ್ಮೆಲ್ಲರ ಆಶೀರ್ವಾದದಿಂದ ನಾವು ಮಾಡ್ಕೊಂಬಂದಿರೋದು ನಿಮ್ಮ ಎಲ್ಲ ಕಡೆನೂ ನಮ್ದು ಇದು ಪ್ರಚಾರ ಆಗಬೇಕು ನಿಮ್ಮ ಬೆಂಬಲ ಆಗಬೇಕು ನಮಗೆ ಸರ್ಕಾರದಲ್ಲಿ ಅನೇಕ ಥರ ಕೆಲಸಗಳಾಗಬೇಕಂತ ನಮ್ಮ ಆಶೆ ನಮ್ಗೆ ಆಸೆ ಇದೆ ಸರ್ ಯಾಕಂದರೆ ಬಡವ್ರಿಗೆ ಅತಿ ಕಡು ಬಡವರು ಮನೆ ಇಲ್ದಂಗೆ ಮನೆ ಇರೋರೇ ಇದ್ದಾರೆ ಎಷ್ಟೋ ಜನ ಇಲ್ದಿರೋರಿಗೆ ಮಾಡಿಕೊಡ್ಬೇಕು ಅನ್ನೋದು ನಮ್ಮ ಆಸೆ ಇದೆ ನಮಗೆ ಮನೆಯಲ್ಲದೋರು ಮನೆ ಮಾಡಿಕೊಡ್ಬೇಕಂತ ನಮ್ಗೆ ಆಸೆ ಮತ್ತು ಬಂದು ವಿದ್ಯಾಭ್ಯಾಸಕ್ಕೆ ಎಲ್ಲ ಅನ್ನೋರಿಗೆ ತುಂಬ ಕಡುಗಡೂರು ಇರ್ತಾರಲ್ಲ ಅಂಥ ಮಕ್ಕಳಿಗೆ ಓದಿಸ್ಬೇಕಂತ ಮತ್ತು ಮದುವೆ ಮಾಡ್ಕೊಳಕ್ಕಾಗಿಲ್ದವ್ರಿಗೆ ನಮ್ಮ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಮದುವೆಗಳು ಮಾಡಿಸ್ಕೊಡ್ಬೇಕಂತ ವಿದ್ಯಾಭ್ಯಾಸ ಹಾಸ್ಪಿಟ್ಲ್ ಖರ್ಚು ಏನಿದೆಯೋ ಬಡೂರು ಅತಿ ಕಡೂರು ಅವ್ರ ಕೈಲಿ ಮಾಡೋಕ್ಕಾಗಲ್ಲ ಅಂಥವ್ರಿಗೆಲ್ಲರಿಗೂ ಗುರುತಿಸಿ ನಾವು ಮಾಡಬೇಕು ನಮ್ಮ ಟ್ರಸ್ಟ್ ಬೆಳಿಬೇಕು ನಮ್ಮ ಸಂಘಟನೆ ಬೆಳಿಬೇಕು ಸಾವಿರಾರು ಜನಕ್ಕೆ ಒಳ್ಳೇದಾಗಬೇಕು ನಮಗೂ ಒಳ್ಳೇದಾಗಬೇಕು ಸರ್ಕಾರದಿಂದ ನಮಗೆ ಸೌಲಭ್ಯಗಳು ಸಿಗಬೇಕು ನಮ್ಮನ್ನು ಯಾರೂ ಗುರುತಿಸ್ತಾ ಇಲ್ಲ ಯಾವುದೇ ಸರ್ಕಾರದಲ್ಲಾಗಿರ್ಬೋದು ಇವತ್ತುವರೆಗೂ ನಮ್ಮ ಸ್ವಂತ ಖರ್ಚಲ್ಲೇ ನಾವು ಇಷ್ಟು ಖರ್ಚು ಮಾಡ್ಕೊಂಡ್ಬಂದಿದ್ದೀರಿ ಮುಂದಕ್ಕೆ ದೊಡ್ಡ ಮಟ್ಟಕ್ಕೆ ಮಾಡಬೇಕನ್ನೋದು ನಮ್ಮ ಉದ್ದೇಶ ನಾವು ಕೂಲಿ ಕೆಲಸ ಮಾಡೋದು ನಾವು ಹೌಸ್ ಕೀಪಿಂಗ್ ಕೆಲಸ ಮಾಡ್ತಾ ಇರೋದು ನಾವು ಹೌಸ್ ಕೀಪಿಂಗ್ ಕೆಲಸದಲ್ಲೇ ನಾವು ಇಷ್ಟು ಇದು ಮಾಡಿದ್ದೀವಿ ಇನ್ನು ಮುಂದಕ್ಕೆ ನಮಗೆ ಮಾಡಬೇಕು ಅಂದರೆ ಎಲ್ಲರೂ ಕೈ ಜೋಡಿಸ್ಬೇಕು ನಮಗೆ ಸರ್ಕಾರದಲ್ಲಿ ಎಲ್ಲ ಥರ ಸೌಲಭ್ಯಗಳು ಸಿಗಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ ನಾನು ಥ್ಯಾಂಕ್ ಯು